ನಟಿ ರಶ್ಮಿಕಾ ಮಂದಣ್ಣ ಮತ್ತು ನಟ Vijay Deverakonda ಹಿಟ್ ಜೋಡಿ. ಇವರಿಬ್ರು ಡೇಟಿಂಗ್ ಮಾಡ್ತಿದ್ದಾರೆ, ಮದುವೆ ಆಗ್ತಾರೆ ಅನ್ನೋ ಸುದ್ದಿ ಆಗಾಗ ಕೇಳಿ ಬರ್ತಾನೆ ಇರ್ತವೆ. ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿರುವ ಇವರು ಆಗಾಗ ಒಟ್ಟೊಟ್ಟಿಗೆ ಕಾಣಿಸ್ಕೊಂಡು ಸುದ್ದಿ ಆಗ್ತಿರ್ತಾರೆ. ಆದ್ರೆ ಇದೀಗ ರಶ್ಮಿಕಾ ಹಾಗೂ ವಿಜಯ್ ಫ್ಯಾನ್ಸ್ಗೆ ಶಾಕಿಂಗ್ ನ್ಯೂಸ್ ಇದೆ. ಇವರಿಬ್ರು ಬ್ರೇಕಪ್ ಮಾಡ್ಕೊಂಡಿದ್ದಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಈ ಬೆನ್ನಲ್ಲೇ ರಶ್ಮಿಕಾ ಒಂದು ಪೋಸ್ಟ್ ಕೂಡ ಹಾಕಿದ್ದಾರೆ. ಅಷ್ಟಕ್ಕೂ ರಶ್ಮಿಕಾ ಹಾಕಿರೋ ಪೋಸ್ಟ್ ಏನು, ಏನಿದು ಬ್ರೇಕಪ್ ಕಹಾನಿ, ಇವೆಲ್ಲದರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ನಟಿ ರಶ್ಮಿಕಾ ಮಂದಣ್ಣ ಹಾಗೆ ನಟ Vijay Deverakonda ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅವರ ಬಗ್ಗೆ ಹಲವು ರೀತಿಯ ಗಾಸಿಪ್ಗಳು ಹಬ್ತಾನೆ ಇರ್ತವೆ. ಗೀತಾ ಗೋವಿಂದಂ ಸಿನಿಮಾ ಹಿಟ್ ಆದ ನಂತರ ಇವರಿಬ್ರು ಪ್ರೀತಿಸ್ತಿದ್ದಾರೆ, ಡೇಟಿಂಗ್ ಮಾಡ್ತಿದ್ದಾರೆ, ಇವರಿಬ್ರು ಇದೇ ವರ್ಷ ಮದುವೆ ಆಗಲಿದ್ದಾರೆ ಎಂಬ ಸುದ್ದಿ ಹರಿದಾಡಿತ್ತು. ಕೆಲವರಂತೂ ಅವರು ಮದುವೆ ಆಗಿರೋ ತರ ಫೋಟೋ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. ಅಷ್ಟರ ಮಟ್ಟಿಗೆ ಇವರಿಬ್ಬರ ಬಗ್ಗೆ ಗಾಸಿಪ್ ಹರಿದಾಡ್ತಿದೆ. ಆದ್ರೆ ಇವರಿಬ್ರು ಅಧಿಕೃತವಾಗಿ ತಾವು ಲವರ್ಸ್ ಅಂತ ಎಲ್ಲಿಯೂ ಹೇಳ್ಕೊಂಡಿಲ್ಲ, ಹಾಗೆ ಲವರ್ಸ್ ಅಲ್ಲ ಅಂತಾನೂ ಹೇಳ್ಕೊಂಡಿಲ್ಲ. ಹಾಗಾಗಿ ಜನರ ಪಾಲಿಗೆ ಇವರು ಟಾಲಿವುಡ್ನ ಕ್ಯೂಟ್ ಜೋಡಿಯಾಗಿಯೇ ಪರಿಚಿತರಾಗ್ಬಿಟ್ಟಿದ್ದಾರೆ. ಇವರಿಬ್ರು ಕೂತ್ರು ನಿಂತ್ರು ಸುದ್ದಿ ಆಗ್ತಲೇ ಇರ್ತಾರೆ. ಆದ್ರೀಗ ಈ ಜೋಡಿ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿದೆ. ಹೀಗೊಂದು ಚರ್ಚೆ ಶುರುವಾಗೋಕೆ ಕಾರಣ ಏನ್ ಗೊತ್ತಾ? ನಟಿ ರಶ್ಮಿಕಾ ಮಂದಣ್ಣ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ ಪೋಸ್ಟ್. ಇದನ್ನ ನೋಡಿದ ಸೋಷಿಯಲ್ ಮೀಡಿಯಾ ಬಳಕೆದಾರರು Vijay Deverakonda ಹಾಗೂ ರಶ್ಮಿಕಾ ನಡುವೆ ಬ್ರೇಕಪ್ ಆಯ್ತಾ ಅಂತ ಕೇಳ್ತಿದ್ದಾರೆ. ವೆಕೇಶನ್ ಎಂಜಾಯ್ ಮಾಡ್ತಿರುವ ನಟಿ ರಶ್ಮಿಕಾ ಮಂದಣ್ಣ ತನ್ನ ಇನ್ಸ್ಟಾಗ್ರಾಮ್ನಲ್ಲಿ ಡೆನಿಮ್ ಶರ್ಟ್, ವೈಟ್ ಪ್ಯಾಂಟ್ ಧರಿಸಿರುವ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಕ್ಯಾಶುವಲ್ ವೇರ್ನಲ್ಲಿ ಬ್ಯೂಟಿಫುಲ್ ಆಗಿ ಕಾಣ್ತಿದ್ದಾರೆ. ಜೊತೆಗೆ ನಟಿ ಬರೆದ ಪೋಸ್ಟ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಚರ್ಚೆ ಆಗ್ತಿದೆ. ಈ ಪೋಸ್ಟ್ನಲ್ಲಿ ಇದೇ ನಿಮ್ಮ ಕೊನೆ ಎಂಬಂತೆ ಪ್ರತಿದಿನ ಬದುಕಿ, ಇದು ಆ ನೀರಸ ಉಲ್ಲೇಖಗಳಲ್ಲಿ ಒಂದಾಗಿದೆ ಎಂದು ನನಗೆ ತಿಳಿದಿದೆ. ನಾವೆಲ್ಲರೂ ನಮ್ಮ ಗೌರವವನ್ನ ಗಳಿಸಲು, ನಮ್ಮ ಗುರಿಗಳನ್ನ ಮತ್ತು ಕನಸುಗಳನ್ನ ಸಾಧಿಸಲು, ಕಷ್ಟಪಟ್ಟು ಕೆಲಸ ಮಾಡಲು, ಕಷ್ಟಪಟ್ಟು ಅಧ್ಯಯನ ಮಾಡಲು, ಡೆಡ್ಲೈನ್ಗೂ ಮೊದಲು ಕೆಲಸಗಳನ್ನ ಮುಗಿಸಲು ಮತ್ತು ಯಶಸ್ವಿ ಸಿನಿ ಕೆರಿಯರ್ ಹೊಂದಲು ನಾನಾ ಪ್ರಯತ್ನ ಮಾಡ್ತೇವೆ. ಕ್ಲಾಸ್ನಲ್ಲಿ ಮೊದಲ ಸ್ಥಾನವನ್ನ ಪಡ್ಕೊಳ್ಳಿ, ಶ್ರೀಮಂತ ಮತ್ತು ಕುಬೇರ ವ್ಯಕ್ತಿಯಾಗಬಹುದು. ಆ ಕಾರನ್ನ ಖರೀದಿಸಿ ಅಥವಾ ಈ ಮನೆಯನ್ನ ಖರೀದಿಸಿ ಅಥವಾ ಆ ಕಾಲೇಜಿನಲ್ಲಿ ಸೀಟು ಪಡೆಯಿರಿ ಅಥವಾ ಸ್ಕಾಲರ್ಶಿಪ್, ಇವೆಲ್ಲವನ್ನ ಪಡೆಯಿರಿ ಮತ್ತು ಇನ್ನೂ ಹೆಚ್ಚಿನದನ್ನ ಸಾಧಿಸಲು ಪ್ರಯತ್ನಿಸುತ್ತಿರುವ ಮಧ್ಯೆ ನಾವು ಮುಖ್ಯವಾದದನ್ನ ಮಾಡಲು ಮರೆತು ಬಿಡುತ್ತೇವೆ. ಈ ಕ್ಷಣಕ್ಕಾಗಿ ಬದುಕೋದನ್ನ ಮರೆಯುತ್ತೇವೆ ಅಂತ ರಶ್ಮಿಕಾ ಪೋಸ್ಟ್ ಮಾಡಿದ್ದಾರೆ. ರಶ್ಮಿಕಾ ಮಂದಣ್ಣ ಪೋಸ್ಟ್ ನೋಡಿದ ಫ್ಯಾನ್ಸ್ ರಶ್ಮಿಕಾ ಈ ಕ್ಷಣಕ್ಕಾಗಿ ಬದುಕಿ ಅಂತಿದ್ದಾರೆ. ಇನ್ ಕೆಲವರು Vijay Deverakonda ಜೊತೆ ನಟಿಗೆ ಬ್ರೇಕಪ್ ಆಯ್ತಾ ಅಂತ ಕೇಳ್ತಿದ್ದಾರೆ. ಮತ್ತೆ ಕೆಲವರು ನಟಿ ರಶ್ಮಿಕಾ ಮಂದಣ್ಣ ಜೀವನದ ಸತ್ಯ ಹೇಳ್ತಿದ್ದಾರೆ ಅಂತ ಕಾಮೆಂಟ್ ಮಾಡಿದ್ದಾರೆ. ಮತ್ತೊಬ್ರು ಇದು Vijay Deverakonda ಕ್ಲಿಕ್ ಮಾಡಿದ ಫೋಟೋನ ಅಂತ ಕೇಳ್ತಿದ್ದಾರೆ. ರಶ್ಮಿಕಾ ಈ ಪೋಸ್ಟ್ನಿಂದ ಹಲವರು ತಲೆ ಕೆಡಿಸಿಕೊಂಡಿರುವುದಂತೂ ಸತ್ಯ. ನಮಸ್ಕಾರ.